ಎಸ್, ಮತ್ತೊಂದು ಪ್ರಮುಖವಾದಂತಹ ಸುದ್ದಿ. ಈಗ ಬೇರೆ ಬೇರೆ ಕ್ಷೇತ್ರಗಳ ಬಗ್ಗೆ ನೋಡಿದ್ರೆ ಅಲ್ಲಿ ಪ್ರಚಾರದ ಕಣ ರಂಗೇರ್ತಾ ಇದೆ ನಿಜ. ಪ್ರಚಾರದ ಜೊತೆ ಜೊತೆಗೆ ಒಂದಷ್ಟು ಬಂಡಾಯದ ಬಿಸಿ ಕೂಡ ತಟ್ತಾ ಇದೆ. ದಾವಣಗೆರೆಯಲ್ಲಿ ಕಾಂಗ್ರೆಸ್ಗೂ ಬಂಡಾಯದ ಬಿಸಿ ಇದೆ. ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ವಿನಯ್ ಕುಮಾರ್ ಸ್ಪರ್ಧೆ ಮಾಡ್ತಿದ್ದಾರೆ. ಕಾಂಗ್ರೆಸ್ ಟಿಕೆಟ್ ಸಿಗದೆ ಇದ್ದಿದ್ದಕ್ಕೆ ವಿನಯ್ ಕುಮಾರ್ ಮುನಿಸ್ಕೊಂಡಿದ್ದಾರೆ. ನಾನು ದಾವಣಗೆರೆಗೆ ಬಂದಿದ್ದು ಕಾಂಗ್ರೆಸ್ ಸೋಲ್ಸೋದಕ್ಕಲ್ಲ, ನಾನು ಕಾಂಗ್ರೆಸ್ ಗೆಲ್ಲಿಸೋದಕ್ಕೆ ಬಂದ್ರೆ ಟಿಕೆಟ್ ಸಿಕ್ಕಿಲ್ಲ. ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ವಿನಯ್ ಕುಮಾರ್ ಕೊಟ್ಟಂತಹ ಹೇಳಿಕೆ. ಈಗ ಬಂಡಾಯ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ, ಸ್ಪರ್ಧೆ ಮಾಡೋದಂತೂ ಪಕ್ಕ. ಅವರನ್ನ ಮನವೊಲಿಸುವಂತಹ ಪ್ರಯತ್ನಗಳು ಕೂಡ ಸಾಕಷ್ಟಾಯ್ತು. ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ಅವರ ಜೊತೆ ಮಾತಾಡಿದ್ರು. ಆದ್ರೂ ಸಹ ತಾನು ಬಂಡಾಯವಾಗಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡೋದು ಪಕ್ಕ ಅಂತ ವಿನಯ್ ಕುಮಾರ್ ಹೇಳ್ತಾ ಇದ್ದಾರೆ. ಕ್ಷೇತ್ರದ ಜನರ ಒಪ್ಪಿಗೆಯ ಮೇರೆಗೆ, ಅವರ ಅಭಿಪ್ರಾಯದ ಮೇರೆಗೆ ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಕಣದಲ್ಲಿದ್ದೀನಿ ಅಂತ ಬಂಡಾಯ ಅಭ್ಯರ್ಥಿ ವಿನಯ್ ಕುಮಾರ್ ಹೇಳ್ತಾ ಇದ್ದಾರೆ.
ನಾನು ಇಲ್ಲಿ ಬಂದಿದ್ದು ಕಾಂಗ್ರೆಸ್ ಗೆಲ್ಲಿಸೋದಕ್ಕೆ ಅಂತಂದು. ಈಗ ಕಾಂಗ್ರೆಸ್ ಅವಕಾಶ ಕೊಟ್ಟಿಲ್ಲ, ಹಾಗಾಗಿ ನಾನು ಗೆಲ್ಲೋದಕ್ಕೆ ಬಂದಿದ್ದೀನಿ. ಇವಾಗ ಕಾಂಗ್ರೆಸ್ ಅನ್ನೋದು ಪಕ್ಷ ಸಿದ್ಧಾಂತ, ಆ ಸಿದ್ಧಾಂತನ ಬಲವಾಗಿ ನಂಬಿದ್ದೆ, ನಂಬಿದ್ದೀನಿ, ಈಗಲೂ ಕೂಡ ಅದನ್ನು ಫಾಲೋ ಮಾಡ್ತೀನಿ ನಾನು, ಇಲ್ಲ ಅಂತಂದಲ್ಲ. ಇಲ್ಲಿ ದಾವಣಗೆರೆಯಲ್ಲಿ ನಾನು ಬಂದಾಗ ವ್ಯಕ್ತಿನ ಆಯ್ಕೆ ಮಾಡ್ಕೊಂಡಿದ್ರು ಕಾಂಗ್ರೆಸ್ ಮೂಲಕ. ಬಿ ಜೆ ಪಿ ಮೂಲಕ ಬಂದಿದ್ದರು ಕೂಡ ವಿನಯ್ ಕುಮಾರ್ನೇ ಆಯ್ಕೆ ಮಾಡ್ಕೊತಾ ಇದ್ರು. ಯಾಕಂದರೆ ಎರಡೂ ಕುಟುಂಬ ನೋಡಿ ನೋಡಿ ಬೇಸತ್ತಿದ್ದ ಜನ ಒಂದು ಹೊಸ ಮುಖ ಬೇಕು ಅಂತಂದು ಎಲ್ಲರೂ ಕಾಯ್ತಾಯಿದ್ರು. ಹೊಸ ಮುಖ, ಸಮನ್ ವೆರಿ ಫಿಟ್ ಕ್ಯಾಂಡಿಡೇಟ್ ಅನ್ನೋ ಥರ. ಹಾಗಾಗಿ ನಾನು ಗೆಲ್ಲೋದಕ್ಕೆ ಬಂದಿರೋದು. ಟಿಕೆಟ್ ಸಿಗೋಕ್ಕಿಂತ ಮುಂಚೆ ಏನು ವಿನಯ್ ಕುಮಾರ್ ಇದ್ದೆ, ಅದೇ ವಿನಯ್ ಕುಮಾರ್ ಈಗಲೂ ಇರೋದು. ಇಲ್ಲ ಇದೆ, ಬಟ್ ನನಗನ್ಸೋದೇನಪ್ಪ ಅಂತಂದರೆ ಅವರು ಎಷ್ಟು ಒತ್ತಡ ಹಾಕಬೇಕಿತ್ತು ಅಷ್ಟು ಒತ್ತಡ ಹಾಕಿದ್ದಾರೆ ಸಾಹೇಬರು. ನಾನು ತುಂಬ ಗೌರವಪೂರ್ವಕ ಅಲ್ಲಿ ಹೇಳಿದೆ. ಆಮೇಲೆ ಅವ್ರ ಹತ್ರ ಆರ್ಗ್ಯೂ ಮಾಡೋವಷ್ಟು ದೊಡ್ಡನಲ್ಲ, ತುಂಬ ಚಿಕ್ಕವನು ನಾನು. ಇದು ಅವ್ರ ವಿರುದ್ಧ ಹೋಗ್ತಾರೋ ನಿರ್ಧಾರ ಅಲ್ಲ, ಅಥವಾ ಅವರ ಅನಿಸಿಕೆಗೆ ವಿರುದ್ಧ ಹೋಗ್ತಾರೋ ನಿರ್ಧಾರ ಅಂತ ಅಲ್ಲ ಇಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.